ಸ್ವಾಮೀಜಿ ನಮಸ್ತೆ.
ನಮಸ್ತೆ ನಮಸ್ತೆ.
ನಾವು TV channel ಅವ್ರು ಮಾತಾಡ್ತಾ ಇರೋದು ಸ್ವಾಮೀಜಿ.
ಹೇಳ್ರಿ ಹೇಳ್ರಿ.
ತಾವು ಯಾವ ರಾಜ್ಯದಿಂದ ಬಂದಿದ್ದೀರಿ ಸ್ವಾಮೀಜಿ?
ನಾವು ಕರ್ನಾಟಕ ರಾಜ್ಯದಿಂದ ಬಂದಿದ್ದೇವೆ ನೋಡಿ.
ಸ್ವಾಮೀಜಿ, ತಮ್ಮ ಭಕ್ತಾದಿಗಳ ಜೊತೆಗೆ ಎಷ್ಟು ಜನ ಬಂದಿದ್ದೀರಿ ಸ್ವಾಮೀಜಿ ತಾವೆಲ್ಲರೂ?
ಭಕ್ತಾದಿಗಳು ಬಹಳಷ್ಟು ಜನ ಬರೋರು ಇದ್ದಾರೆ. ಆದ್ರೆ ಅಷ್ಟೆಲ್ಲ ಜನರಿಗೆ ಬಂದ್ರೆ ವ್ಯವಸ್ಥೆ ಆಗ್ತದಿಲ್ಲೋ ಅಂತ ಅವ್ರವ್ರಿಗೆ ಬಾ ಅಂತ ಹೇಳಿವಿ. ನಾವು ಕೆಲವೊಂದಿಷ್ಟು ಜನ ಸ್ವಾಮೀಜಿಯವರೇ ಕೂಡಿ ಬಂದಿದ್ದೇವೆ ರೀ.
ಸ್ವಾಮೀಜಿ, ಕುಂಭಮೇಳವನ್ನು ತಾವು ನೋಡಿದಿರಿ, ಇದು ನಿಮ್ಗೆ ಏನು ಅನಿಸ್ತಾ ಇದೆ ಹೇಳಿ?
ಈ ಕುಂಭಮೇಳದಲ್ಲಿ ಸೇರಿರ್ತಕ್ಕಂಥ ಸಾಧು ಸಂತರ ಬಳಗ ನೋಡಿದಾಗ ಒಂದು ಸುಭಾಷಿತದೊಳಗೆ ಸಾಧೂನಾಂ ದರ್ಶನಂ ಪುಣ್ಯಂ ತೀರ್ಥಭೂತಾಹಿ ಸಾಧವಃ ಅಂತ ಹೇಳ್ತಾರೆ. ಹಾಗೆ ಸಾಧುಗಳ ದರ್ಶನ ಮಾಡ್ಕೊಳ್ಳೋದೇ ದೊಡ್ಡ ಪುಣ್ಯ ಅಂತ ಹೇಳೋದು ಓದೋದು ನೋಡಿದ್ದೆವು. ಆದ್ರಂಥ ಸಾಧು ಮಹಾತ್ಮರನ್ನ ನೋಡುವ ಭಾಗ್ಯ ನಮಗೆ ಸಿಕ್ತಲ್ಲ, ಅದೇ ಒಂದು ನಮ್ಗೆ ಸುದೈವ ಅಂತ ಅನ್ಸ್ಯದ.
ಸ್ವಾಮೀಜಿ, ಕುಂಭಮೇಳದ ಮಹತ್ವವನ್ನ ತಾವು ಹೇಳಬೇಕಾಗಿ ವಿನಂತಿ.
ಕುಂಭಮೇಳ, ಕುಂಭ ಅಂದ್ರೆ ಬಹುತೇಕ ಇಲ್ಲೆಲ್ಲ ಜ್ಞಾನ ಕುಂಭಗಳು ಸಾಕಷ್ಟು ಜನ ಆಚಾರ್ಯ ಪೀಠದಿಂದ ಸೇರಿದ್ದಾರೆ. ಏನು ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಮಧ್ವಾಚಾರ್ಯ, ರೇಣುಕಾಚಾರ್ಯ, ಅದರೊಳಗೆ ಮತ್ತೆ ಶಂಕರಾಚಾರ್ಯರ ಮತ್ತು ಪೀಠದೊಳಗೆ ನಮ್ಮ ಸಿದ್ಧಾರೂಢ ಮಠದ ಪೂಜ್ಯರು ದೊಡ್ಡವರೆಲ್ಲ ಪ್ರಣವಾನಂದ ಸ್ವಾಮಿಗಳು ವಗೇರೆ ಕೆಲವೊಂದಿಷ್ಟು ಜನ ಬಂದಿದ್ದಾರೆ, ಇನ್ನೂ ಬರೋರಿದ್ದಾರೆ. ಅದಕ್ಕೆ ಜ್ಞಾನಿಗಳು ಬಹಳಷ್ಟು ಜನ ಇಲ್ಲಿ ಸೇರ್ತಾರೆ. ಬಹುತೇಕವಾಗಿ ವೈರಾಗ್ಯ ಮೂರ್ತಿಗಳಾಗಿರ್ತಕ್ಕಂಥ ಅವಧೂತರು ತಮ್ಮ ದೇಹದ ಮೇಲೆ ಪ್ರಜ್ಞೆ ಇಲ್ಲದೆ ಅಂತ ಚಳಿಯಲ್ಲಿಯೂ ಸಹಿತವಾಗಿ ಏನು ಅಗ್ನಿಯನ್ನು ಕಾಸ್ಗೋತು ಹಾಗೆ ಇದ್ದಿದ್ದು ನೋಡಿದ್ರೆ ವೈರಾಗ್ಯಕ್ಕೆ ಹ್ಯಾಂಗಿರ್ತದಪ್ಪ ಅಂತ ಅನ್ನೋದು ಈ ಕುಂಭಮೇಳದಲ್ಲಿ ನಾವು ನೋಡಬಹುದು ಸಾಧುಗಳಿಗೆ.
ಸ್ವಾಮೀಜಿ, ತಾವು ಈ ಕುಂಭಮೇಳವನ್ನ ಏನಂತ, ಯಾವ ನದಿಗಳು ಕೂಡಿ ಇದು ಸಂಗಮ ಆಗಿದೆ ಸ್ವಾಮೀಜಿ?
ಇದು ಕುಂಭಮೇಳ ಗಂಗಾ, ಆಮೇಲೆ ಸರಸ್ವತಿ ನದಿಗಳು ಕೂಡಾಗಿವೆ. ಅದರೊಳಗೆ ವಿಶೇಷವಾಗಿ ಗಂಗಾ ನದಿಯ ಗುಂಟ ಈ ಶಿವ ದೇವಾಲಯಗಳು, ಶಿವಭಕ್ತರು ಹೆಚ್ಚಾಗಿ ನಾವು ಕಂಡಿದ್ದು. ಅದರೊಳಗೆ ವಿಶೇಷವಾಗಿ ಏನು ಇನ್ನೊಂದು ನದಿ ಅದಲ್ಲ, ಆ ಯಮುನಾ ನದಿಯ ಮೂಲಕ ಏನು ವೈಷ್ಣವ ಪಂಥದ ಒಂದು ದೇವಾಲಯಗಳನ್ನು ನಾವು ನೋಡ್ತೀವಿ.
ಯಮುನಾ.
ಇವು ಎರಡೂ ಕೂಡಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಸರಸ್ವತಿ, ಶಾರದಾಂಬೆ ಎರಡೂ ಕೂಡಿ ಇವತ್ತಿನ ದಿವಸ ಬೃಹದಾಕಾರವಾಗಿ ಜ್ಞಾನದ ಕುಂಭಮೇಳ ಇಲ್ಲಿ ಜರುಗುತ್ತದೆ.
जब फरेना उतरबा तो 10-10 20-20 रुपया देबा।
ಅದನ್ನು ನೋಡಲಿಕ್ಕೆ ಎರಡು ಕಣ್ಣುಗಳು ಸಾಲಲ್ಗ್ಯಾವ, ಸಾಕಷ್ಟು ಜನ ಬರ್ತಾರೆ.
टेम्पोइया वाला छोड़ दी हमसे भी काके कोई है।
ಅದಕ್ಕೆ ವ್ಯವಸ್ಥಿತವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅವರಿಗೂ ಮತ್ತು ಮೋದಿಯವರಿಗೂ ಧನ್ಯವಾದಗಳನ್ನು ನಾವು ಹೇಳಬೇಕಾಗ್ತದೆ.
ಸ್ವಾಮೀಜಿ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ತಮ್ಮ ಭಕ್ತಾದಿಗಳಿಗೆ ಇದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಹೌದು.
ಪ್ರಯಾಗರಾಜದ ತ್ರಿವೇಣಿ ಸಂಗಮ ಯಾತ್ರೆಯಲ್ಲಿ ಕರ್ನಾಟಕದ ಸಾಧು ಸಂತರು ಬಂದಿದ್ದಾರೆ. ಈ ತ್ರಿವೇಣಿ ಸಂಗಮವನ್ನು ನೋಡುವುದರಿಂದ ಕಣ್ಣಿಗೆ ಒಂದು ಬಹಳ ಆನಂದ. ಸಾಧುಗಳು, ಸಂತರು, ತಪಸ್ವಿಗಳು, ಅನುಭಾವಿಗಳು, ಭಕ್ತಾದಿಗಳೊಡನೆ ಕೂಡಿಕೊಂಡು ಈ ಗಂಗೆಯಲ್ಲಿ ಸರಸ್ವತಿ, ಯಮುನಾ, ಗಂಗಾ ಅನ್ನುವಂಥ ತ್ರಿವೇಣಿ ಸಂಗಮ ಇದರಲ್ಲಿ ತಮ್ಮ ಸಂಪೂರ್ಣ ಪಾಪವನ್ನು ಕಳೆದುಕೊಳ್ಳಲಿಕ್ಕೆ ಸಮಸ್ತ ಭಕ್ತರು ಬರ್ತಾ ಇದ್ದಾರೆ. ಗಂಗಾ, ಯಮುನಾ, ಸರಸ್ವತಿ ಈ ಮೂರು ನದಿಗಳು ಜೋಡಣೆ ಆಗಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ ಈ ತ್ರಿವೇಣಿ ಸಂಗಮ. ಜೊತೆಗೆ ಅಮೃತವೂ ಕೂಡ ದೊರೆತಿರುವಂಥ ಈ ಒಂದು ಪವಿತ್ರ ಕ್ಷೇತ್ರ. 144 ವರ್ಷಕ್ಕೆ ಒಮ್ಮೆ ಬರ್ತಕ್ಕಂಥ ಇದೊಂದು ಕುಂಭಮೇಳ ಆಗಿರೋದ್ರಿಂದ ತಾವು ಯಾರಾದರೂ ಬರೋರಿದ್ದರೆ ಯಾವುದೇ ತೊಂದರೆ ಇಲ್ಲ, ಎಲ್ಲ ರೀತಿಯಿಂದಲೂ ಕೂಡ ಸರ್ಕಾರದ ವ್ಯವಸ್ಥೆಯನ್ನು ಮಾಡಿದೆ. ಹಾಗೂ ಸಾಧು ಸಂತರುಗಳು ಕೂಡ ಅನ್ನ ಕ್ಷೇತ್ರವನ್ನು ಇರಲಿಕ್ಕೆ ವಸತಿಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಯಾವುದು ಭಯ ಪಡಬೇಕಾಗಿಲ್ಲ. ತಮ್ಮೆಲ್ಲರಿಗೂ ಕೂಡ ನೋಡ್ರಿ, ಸಾಧುಗಳು ನೋಡ್ರಿ.